ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ದಿಲ್ಲಿ ವಿಧಾನಸಭಾ ಚುನಾವಣೆಯ ಬಳಿಕ ಅಧ್ಯಕ್ಷರ ಬದಲಾವಣೆ. ರಾಜ್ಯ ಬಜೆಟ್ ಬಳಿಕವೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬಹುದು. ಈ ಬಾರಿ ಲಿಂಗಾಯತರಿಗೆ ಕೆಪಿಸಿಸಿ ಅಧ್ಯಕ್ಷ ಪಟ್ಟ ಕಟ್ಟಲು ಚಿಂತನೆ. ಏನೋ satish jarakiholi ಆಗ್ರಹದಿಂದ ಬದಲಾಗಬಿಟ್ಟಿದೆ ಸಮೀಕರಣ. satish jarakiholi ಪರ 50 ಬೆಂಬಲಿಗ ಶಾಸಕರ ಪಡೆ. ಹೈಕಮಾಂಡ್ ಎದುರು ಮೊದಲ ಬಾರಿ ಬೇಡಿಕೆಯನ್ನ ಇಟ್ಟಿದ್ದಾರಂತೆ ಜಾರಕಿಹೊಳಿ. ಡಿಕೆಶಿ ಬದಲಿಗೆ ಸತೀಶ್ ಜಾರಕಿಹೊಳಿಗೆ ಪಟ್ಟ ನೋಡಿ. ಸದ್ಯ ರಾಜ್ಯ ರಾಜಕೀಯ ವಲಯದಲ್ಲಿ, ಅದರಲ್ಲೂ ಕೂಡ ಕಾಂಗ್ರೆಸ್ ಪಡೆಯಲ್ಲಿ ಭಾರೀ ಸಂಚಲನವೇ ಕ್ರಿಯೇಟ್ ಆಗಿಬಿಟ್ಟಿದೆ. ಅದುವೇ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆಯ ವಿಚಾರ. ಈಗಾಗಲೇ ಕಾಂಗ್ರೆಸ್ನಲ್ಲಿ ಪ್ರಭಾವಿ ನಾಯಕರೇ ನಾನಾಗಬೇಕು ನಾನಾಗಬೇಕು ಕೆಪಿಸಿಸಿಯ ಅಧ್ಯಕ್ಷ ಅನ್ನೋದಾಗಿ ರೇಸ್ನಲ್ಲಿದ್ದಾರೆ. ಆದರೆ ಮೊದಲ ಬಾರಿಗೆ satish jarakiholi ಅವರು ಕೂಡ ನಾನು ಕೂಡ ಈ ರೇಸ್ನಲ್ಲಿದ್ದೇನೆ ಅನ್ನೋದಾಗಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಅದು ಕೂಡ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆಯ ವಿಚಾರವಾಗಿ ಹೈಕಮಾಂಡ್ ಮುಂದೆ ಈ ವಿಚಾರವನ್ನ ಮಂಡಿಸಿದ್ದಾರೆ. ಅಷ್ಟೇ ಅಲ್ಲ, ಪಕ್ಷದ 50ಕ್ಕೂ ಹೆಚ್ಚು ಶಾಸಕರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ವಹಿಸಿಕೊಳ್ಳುವಂತೆ ತಮ್ಮ ಮೇಲೆ ಒತ್ತಡವನ್ನ ನಿರ್ಮಾಣ ಮಾಡ್ತಿದ್ದಾರೆ ಅನ್ನೋದಾಗಿ ಸಂಖ್ಯಾಬಲವನ್ನ ಕೂಡ ಹೈಕಮಾಂಡ್ ಮುಂದೆ ಹೇಳಿ ಒಂದು ಸಂದೇಶವನ್ನ ರವಾನಿಸಿದ್ದಾರೆ. ಡಿಕೆಶಿ ಬದಲಿಸಿದರೆ ಪರಿಗಣಿಸಲು ಆಗ್ರಹವನ್ನ ಮಾಡಬಿಟ್ಟಿದ್ದಾರೆ. ಆದ್ರೆ ಇದಕ್ಕೆ ಅಂದ್ರೆ ಸದ್ಯ ಬದಲಾವಣೆ ಇಲ್ಲ. ಅಂದ್ರೆ ದಿಲ್ಲಿ ಚುನಾವಣೆಯನ್ನ ಮುಗಿಯುವವರೆಗೂ ಕೂಡ ಯಾವುದೇ ರೀತಿಯಾದಂತಹ ಹೊಸ ನೇಮಕ ಇಲ್ಲ ಅನ್ನೋದಾಗಿ ಹೇಳಿದ್ದಾರೆ. ಜೊತೆಯಲ್ಲಿ ರಾಜ್ಯದಲ್ಲಿ ಬಜೆಟ್ ಕೂಡ ಇದೆ. ಬಜೆಟ್ ವರೆಗೂ ಅಧ್ಯಕ್ಷಗಿರಿ ಬದಲಾವಣೆ ಪಕ್ಷಕ್ಕೆ ಮನಸ್ಸಿಲ್ಲ, ಈ ರೀತಿಯಾಗಿ ಬದಲಾವಣೆ ಮಾಡೋದಕ್ಕನ್ನೋದಾಗಿ ಕೂಡ ವಿಚಾರ ಇದೆ. ಇದರ ಜೊತೆಯಲ್ಲಿ ಲಿಂಗಾಯತರಿಗೆ ಪಟ್ಟ ಕಟ್ಟಲು ಮುಂದಾಗಿದ್ದಂತಹ ಪಕ್ಷ ಆದ್ರೆ ಈಗ ಕಂಪ್ಲೀಟ್ ರೂಟ್ ಒಂದು ರೀತಿಯಾಗಿ ಬದಲಾಗ್ತಾ ಇದೆ. satish jarakiholi ಆಗ್ರಹದಿಂದ ಸಮೀಕರಣವೇ ಬದಲಾಗಿದೆ. ಹೈಕಮಾಂಡ್ ಎದುರು ಮೊದಲ ಬಾರಿಗೆ ಬೇಡಿಕೆಯನ್ನ ಇಟ್ಟಿದ್ದಾರಂತೆ ಜಾರಕಿಹೊಳಿ ಅವರು. ಈ ಮೂಲಕವಾಗಿ ಕಂಪ್ಲೀಟ್ ಕಾಂಗ್ರೆಸ್ ಪಡೆಯಲ್ಲಿ ಒಂದು ಹೊಸ ಬದಲಾವಣೆ ಆಗ್ತಿದೆ. ಯಾಕಂತಂದ್ರೆ 50 ಶಾಸಕರು ಬೆಂಬಲವನ್ನ ಕೊಡ್ತಿದ್ದಾರೆ ಅನ್ನೋದಾಗಿ ಸಂಖ್ಯಾಬಲದ ಮೂಲಕವಾಗಿಯೇ ಒಂದು ನೇರ ನೇರ ಸಂದೇಶವನ್ನ ಕೊಟ್ಟು ಬಿಟ್ಟಿದ್ದಾರೆ. ಈ ಮೂಲಕ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಹೊಸ ಹೊಸ ವಿಚಾರಗಳು ಮುನ್ನೆಲೆಗೆ ಬರ್ತಿದೆ. ಅದರಲ್ಲೂ ಕೂಡ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಈಗ ಮುಹೂರ್ತ ಫಿಕ್ಸ್ ಆಗಿಬಿಟ್ಟಿದೆ. ದೆಹಲಿಯಲ್ಲಿ ವಿಧಾನಸಭಾ ಚುನಾವಣೆಯ ಬಳಿಕವೇ ಅಧ್ಯಕ್ಷರ ಬದಲಾವಣೆ ಆಗತ್ತೆ. ಇಲ್ಲ ಅಂತಂದ್ರೆ ರಾಜ್ಯ ಬಜೆಟ್ ಬಳಿಕವೂ ಕೂಡ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬಹುದು. ಅಲ್ಲಿವರೆಗೂ ಕೂಡ ಪಕ್ಷಕ್ಕೆ ಹೊಸ ನೇಮಕವನ್ನ ಮಾಡೋದು, ಅಧ್ಯಕ್ಷರಿಗೆ ಬದಲಾವಣೆ ಮಾಡುವಂತ ವಿಚಾರದಲ್ಲಿ ಮನಸ್ಸಿಲ್ಲ ಅನ್ನುವಂತ ವಿಚಾರ ಇದೆ. ಅದರ ಜೊತೆಯಲ್ಲಿ ಈ ಬಾರಿ ಲಿಂಗಾಯತರಿಗೆ ಕೆಪಿಸಿಸಿ ಅಧ್ಯಕ್ಷ ಪಟ್ಟ ಕಟ್ಟಲು ಚಿಂತನೆ. ಆದ್ರೆ ಮೊದಲ ಬಾರಿಗೆ ಈಗ satish jarakiholi ಅವರು ಹೈಕಮಾಂಡ್ ಮುಂದೆ ಮಂಡಿಸಿದ್ದಾರೆ, ನಾನೂ ಕೂಡ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ರೇಸ್ನಲ್ಲಿದ್ದೇನೆ, ಎಂಟ್ರಿ ಕೊಟ್ಟಿದ್ದೇನೆ ಎನ್ನುವಂತಹ ಸಂದೇಶವನ್ನ ಕೊಟ್ಟಿದ್ದಾರೆ.